ನಿಮ್ಮ ವೆಹಿಕಲ್ಗಳು ಈಗಿನ ಕೆಸರುಮಯ ರಸ್ತೆಯಲ್ಲಿ ಹಾಳಾಗೋದಂತೂ ಗ್ಯಾರಂಟಿ. ಹಾಗಿದ್ರೆ ಇನ್ನು ಮುಂದೆ ನೀವು ವೆಹಿಕಲ್ ಅನ್ನ ನೀಟಾಗಿ ಇಟ್ಕೋಬೇಕು ಅಂತ ಹೇಳಿದ್ರೆ ನೀವು ವಾಷಿಂಗ್ ಸೆಂಟರ್ ಹುಡುಕಾಟದಲ್ಲಿ ಇರ್ತೀರಾ. ಅದು ಕೂಡ ನಿಮ್ಮ ವೆಹಿಕಲ್ ಎಲ್ಲೆಂದ್ರಲ್ಲಿ ವಾಶ್ ಕೊಡೋಕೆ ಮನಸ್ಸು ಕೂಡ ಬರಲ್ಲ. ಹಾಗಿದ್ರೆ ತಲಪಾಡಿಯ ಮ್ಯಾಜಿಕ್ ಟಚ್ ವಾಷಿಂಗ್ ಸೆಂಟರ್ನಲ್ಲಿ ನಿಮ್ಮ ವೆಹಿಕಲ್ಸ್ಗಳಾದ car, truck, two wheeler, three wheeler, bus ಎಲ್ಲದಕ್ಕೂ ಈಗಿನ butterfly hydraulic lifting wash, vacuum wash, foam wash ಮೂಲಕ ಹೊಸ ಟೆಕ್ನಾಲಜಿಯನ್ನ ಬಳಸಿ ವಾಶ್ ಮಾಡಿ ಕೊಡಲಾಗುತ್ತೆ. ಜೊತೆಗೆ hydraulic lifting wash sixteen ton ಟ್ರಕ್ಗಳನ್ನ ಕೂಡ ಇಲ್ಲಿ ವಾಶ್ ಮಾಡಿಕೊಡಲಾಗುತ್ತೆ. ಬೆಸ್ಟ್ ಪ್ರೈಸ್ ಮತ್ತು ಉತ್ತಮ ಸರ್ವಿಸ್ ಅನ್ನ ನೀವು ಬೆಳಿಗ್ಗೆ ಒಂಬತ್ತರಿಂದ ರಾತ್ರಿ ಹತ್ತು ಗಂಟೆ ತನಕ ಪಡೆಯುವುದರ ಜೊತೆಗೆ ಸಂಡೇ ಕೂಡ ಪಡಿಬಹುದು. ನಿಮ್ಮ ವಾಹನಗಳಿಗೆ ಮ್ಯಾಜಿಕ್ ಅಂತಾನೆ ಹೇಳ್ಬೋದು. ನಿಮ್ಮ ವೆಹಿಕಲ್ ಅನ್ನ ಇಲ್ಲಿ ವಾಶ್ ಮಾಡಿಕೊಡ್ತಾರೆ. ಅದರ ಜೊತೆಗೆ ಹೈ ಪ್ರೆಷರ್ ವಾಟರ್ ಗನ್ ಅನ್ನ ಯೂಸ್ ಮಾಡ್ತಾರೆ. ಹಾಗೇನೆ ದೊಡ್ಡ ವಾಹನಗಳಿಗೆ ಝೀರೋ ಕೆಮಿಕಲ್ ಯೂಸ್ ಮಾಡುವಂಥದ್ದು, ವಿದೌಟ್ ಕೆಮಿಕಲ್ ಯೂಸ್ ಮಾಡಿ ಕಡಿಮೆ ಸಮಯದಲ್ಲಿ ವಾಶ್ ಮಾಡಿ ನಿಮಗೆ ಸರ್ವಿಸ್ ಅನ್ನ ಮಾಡಿಕೊಡಲಾಗುತ್ತೆ. ಹಾಗಿದ್ರೆ ತಡ ಮಾಡೋದು ಬೇಡ, ನಿಮ್ಮ ವೆಹಿಕಲ್ಗಳನ್ನ ಇಂದೇ ತಲಪಾಡಿಯ ಹೆಚ್ ಪಿ ಪೆಟ್ರೋಲ್ ಪಂಪ್ ಹತ್ತಿರ ಇರುವಂತಹ ಮ್ಯಾಜಿಕ್ ಟಚ್ ವಾಷಿಂಗ್ ಸೆಂಟರ್ಗೆ ತಂದು ನಿಮ್ಮ ವಾಹನಗಳನ್ನ ವಾಶ್ ಮಾಡ್ಕೊಳ್ಳಿ.